ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಪುನಶ್ಚೇತನಕ್ಕಾಗಿ ನಮಗೆ ಮತ ನೀಡಿ ಗೆಲ್ಲಿಸಿ ಅಂದ್ರು ಶಾಸಕರಾದ ಬಿಡಿ ಪಾಟೀಲ್ ಅಂಡ್ ಚನ್ನರಾಜು ಹಟ್ಟಿಹೊಳಿ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನ ದಿನ ಜೋರಾಗುತ್ತಿದ್ದು, ಇಂದು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್, ಚನ್ನರಾಜು ಹಟ್ಟಿಹೊಳಿ ಹಾಗೂ ವಿಠಲ್ ಹಲಗೇಕರ್ ನೇತೃತ್ವದ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪುನಶ್ಚೇತನಕ್ಕಾಗಿ ರೈತರ ಪ್ಯಾನೆಲ್ ವತಿಯಿಂದ ಚುನಾವಣೆ ಅಧಿಕಾರಿ ಪ್ರಭಾವತಿ ಪಾಟೀಲರಿಗೆ ಎಲ್ಲ 15 ಜನ ಸದಸ್ಯರು ನಾಮಪತ್ರ ಸಲ್ಲಿಸಿದ್ರು. ಇನ್ನು ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಚನ್ನರಾಜು ಹಟ್ಟಿಹೊಳಿಯವರ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಹಿತದೃಷ್ಟಿಯಿಂದ ಪುನಶ್ಚೇತನಕ್ಕಾಗಿ ನಮಗೆ ಮತ ನೀಡಿ ಎಂದು ಮನವಿ ಮಾಡಿದ್ರು.
ಏನಿವತ್ತು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಕಾವು ತುಂಬಾ ರಂಗೇರಿದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚಂದ್ರ ಹಟ್ಟಿಹೊಳಿ ಅವರು ಮತ್ತೆ ಬಾಬಾ ಸಾಹೇಬ್ ಪಾಟೀಲ್ ಅವರು ಮತ್ತೆ ವಿಠಲ್ ಹಲಗೇಕರ್ ಅವರು, ವಿಶೇಷವಾಗಿ ಮಾನ್ಯ ಗೌರವಾನ್ವಿತ ಸಚಿವರಾಗಿದ್ದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದ್ ರೀತಿ ಮಾರ್ಗದರ್ಶನದಲ್ಲಿ ಇವತ್ತು ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ರೈತ ಪುನಶ್ಚೇತನ ಪ್ಯಾನಲ್ ರೆಡಿಯಾಗಿದೆ. ಇವತ್ತು ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಿಶೇಷವಾಗಿ ಮಾನ್ಯ ಚಂದ್ರ ಹಟ್ಟಿಹೊಳಿ ಅವರು ಈ ಒಂದು ಕಾರ್ಖಾನೆಯ ಬಗ್ಗೆ ಮತ್ತೆ ಚುನಾವಣೆ ಸ್ಪರ್ಧೆ ಬಗ್ಗೆ ಏನ್ ಹೇಳ್ತಾರೆ ಸರ್? ನಮಸ್ತೆ. ತಾವು ಒಂದ್ ರೀತಿ ವಿಶೇಷವಾಗಿ ರೈತರ ಬೇಡಿಕೆಯಂತೆ ಇವತ್ತು ಇದನ್ನ ಪುನಶ್ಚೇತನ ಮಾಡ್ಲಿಕ್ಕೆ ಉಮೇದುವಾರಿಕೆ ಕೊಟ್ಟಿದ್ದೀರಾ.
ನಮಸ್ಕಾರ. ಇವತ್ತು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಚುನಾವಣೆಗೆ ಆ ಬಂಡೆಮ್ಮ ದೇವಿಯ ಆಶೀರ್ವಾದ ತೆಗೆದುಕೊಂಡು ನಾವು 15 ಜನ ಒಂದು ಪ್ಯಾನೆಲ್ ಮಾಡಿ ಇವತ್ತ ಈಗಾಗಲೇ ನಾವು ಉಮೇದುವಾರಿಕೆಯನ್ನ ಸಲ್ಲಿಸಿದ್ದೇವೆ. ಶ್ರೀ ಮಲಪ್ರಭಾ ಸಹಕಾರಿ ಕಾರ್ಖಾನೆ ಪುನಶ್ಚೇತನ ರೈತ ಪ್ಯಾನೆಲ್ ಅಂತ ಒಂದು ಹೆಸರು ಮಾಡಿಕೊಂಡು ಸಚಿವರಾದಂಥ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ಇರ್ಬೋದು, ಶಾಸಕ ಮಿತ್ರರಾದಂಥ ಸಹೋದರ ಸಮಾನರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು ಇರ್ಬೋದು, ಇನ್ನೋರ್ವ ಶಾಸಕ ಸಹೋದರರಾದಂಥ ವಿಠಲ್ ಹಲಗೇಕರ್ ಇರ್ಬೋದು, ನಾವಿರ್ಬೋದು, ಬೈಲೊಂಗಲ್ಲು, ಧಾರವಾಡ ಮತ್ತು ಜಿಲ್ಲೆ ಇತರ ಮುಖಂಡರ ಒಂದು ಸಂಯುಕ್ತ ನೇತೃತ್ವದಲ್ಲಿ ಇವತ್ತೊಂದು ಪ್ಯಾನೆಲ್ ಮಾಡಿದ್ದೇವೆ. ಮಾಡಿರೋ ಉದ್ದೇಶ ಏನಿದು, ಮಲಪ್ರಭಾ ಸಹಕಾರಿ ಕಾರ್ಖಾನೆ ಐತಿ, ಇದನ್ನು ಉಳಿಸ್ಬೇಕು. ಅವನತಿ ಅಂಚಿನಲ್ಲಿದೆ. ಈಗ ಅದ ಕಳೆದ 10 ವರ್ಷದಿಂದ ಸರಿಯಾಗಿ ಕಬ್ಬು ನುರ್ಸಿಲ್ಲ, ರೈತರಿಗೆ ಬಿಲ್ ಕೊಡಕ್ಕೆ ಸಮಸ್ಯೆ ಆಗೈತಿ, ಏನಲ್ಲಿ ದುಡಿಯುವಂತ ಕಾರ್ಮಿಕರಿಗೆ ಸರಿಯಾಗಿ ರೀತಿ ಸ್ಯಾಲ್ರಿ ಕೊಟ್ಟಿಲ್ಲ, ಸಾಕಷ್ಟು ಸಮಸ್ಯೆಗಳು ಅದಾವ. ಮತ್ತೆ 200 ಕೋಟಿ ರೂಪಾಯಿ ಮೇಲ್ಪಟ್ಟತ್ರ ಸಾಲ ಆಗೈತಿ, ನಷ್ಟದಲ್ಲಿ ಐತಿ ಇವತ್ತು ಸಂಸ್ಥೆ. ಈ ಭಾಗದ ಎಲ್ಲ ರೈತರು ಆ ಸಂಸ್ಥೆಯನ್ನ ಉಳಿಸ್ಬೇಕಂತ ಒಂದು ಒತ್ತಾಸೆಯಿಂದ ನಮಗೆ ಕೇಳ್ಕೊಂಡು.
ವಿಶೇಷವಾಗಿ ಕಿತ್ತೂರಿನಲ್ಲಿ ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಸಾಕಷ್ಟು ರಂಗೇರಿದೆ. ವಿಶೇಷವಾಗಿ ಈ ಬಾರಿ ಒಂದ್ ರೀತಿ ಮಾನ್ಯ ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರು ಮತ್ತೆ MLC ಅವರಾದ ಚಂದ್ರ ಹಟ್ಟಿಹೊಳಿ ಅವರು ಮತ್ತೆ ವಿಠಲ್ ನಾಯ್ಕ ಅವರು ಜಂಟಿಯಾಗಿ ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಉಳಿಸಲಿಕ್ಕೆ ಪ್ರಯತ್ನ ಪಟ್ಟು ಇವತ್ತು ಉಮೇದುವಾರಿಕೆ ಸಲ್ಲಿಸಿದ್ದಾರೆ ಅವರ ಅಭ್ಯರ್ಥಿಗಳು. ಈ ಬಗ್ಗೆ ಸ್ವತಃ ಮಾನ್ಯ ಶಾಸಕರಿದ್ದಾರೆ. ಸರ್ ನಮಸ್ತೆ. ಹೇಳಿ ಸರ್, ಮೊದ್ಲಿಂದನೂ ಸಹ ಒಂದ್ ರೀತಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಒಂದ್ ರೀತಿ ಬೆಳೆಸ್ಬೇಕು ಮತ್ತೆ ಅದಕ್ಕೆ ಪುನಶ್ಚೇತನಕ್ಕೆ ತಾವು ಇದ್ ಮಾಡ್ತಿದ್ರಿ. ಇವತ್ತು ಎಲ್ಲಾರು ಮೂರು ಜನ ಸೇರಿ ಒಂದ್ ರೀತಿ ಉಮೇದುವಾರಿಕೆ ಸಲ್ಲಿಸಿದ್ದೀರಾ.
ಇದು ಬಹುತೇಕ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಪುನಶ್ಚೇತನ ಪ್ಯಾನಲ್ ಅಡಿಯಲ್ಲಿ ಸುಮಾರು ಮೂರು ಕ್ಷೇತ್ರ ಅಂದ್ರೆ ಬೆಳಗಾವಿ ರೂರಲ್, ಖಾನಾಪುರ್ ಹಾಗೂ ಕಿತ್ತೂರು ಬೈಲಹೊಂಗಲ ಕ್ಷೇತ್ರದಲ್ಲಿ ಹೆಚ್ಚಿನ ಮೆಂಬರ್ಶಿಪ್ ಇರುವಂತ ಈ ಕ್ಷೇತ್ರಗಳು. ಬಹುತೇಕ ಸುಮಾರು 6-7 ದಶಕದ ಹಿಂದೆ ನಮ್ಮ ಪೂರ್ವಜರು ಎಲ್ಲ ಸೇರಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ರೈತರ ಇಲ್ಲಿ ಬೆಳೆಯುವಂತ ಬೆಳೆಗೆ ಅನುಗುಣವಾಗಿ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಿದ್ರು. ತದನಂತರ ಒಂದೊಂದು ದಶಕದಾಗ ಒಂದೊಂದು ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಹಾಕೊಂತ ಬಂದು, ಬಟ್ ಇವತ್ತಿನ ನಿರ್ಮಾಣಕ್ಕೆ ಅದು ಭಾಳ ದುಸ್ಥಿತಿ ಬಂದ್ ನಿಂತೈತಿ. ಫೈನಾನ್ಷಿಯಲ್ ಬರ್ಡನ್ ಕೂಡ ಸಾಕಷ್ಟು ಐತೆ ಅದ್ರ ಮೇಲೆ. ಅದು ಯಾಕಾಗೈತಿ ಏನಾಗೈತಿ ಅಂತ ಅದನ್ನ ವಿಚಾರ ಮಾಡೋಕ್ಕಿಂತ ಮುಂದೆ ಏನ್ ಮಾಡ್ಬೋದು ಅನ್ನುವಂಥದ್ದನ್ನ ವಿಚಾರ ಮಾಡ್ಬೇಕಾಗೈತಿ. ಯಾಕಂದ್ರೆ ಹಲವಾರು ತಪ್ಪಂತ ಹೇಳಿದ್ರೆ ಆಗಿನ ನಿರ್ಧಾರಗಳು, ನಿರ್ಧಾರ ಬೋರ್ಡ್ ಇರ್ಬೋದು, ಬೇಡ ಎಂಪ್ಲಾಯೀಸ್ ಇದ್ದಿರ್ಬೋದು, ಬೇಡ ರೈತರು, ಯಾವ್ಯಾವ್ದೋ ಕಾರಣಕ್ಕ ಆ ಕಾರ್ಖಾನೆ ಅದನ್ನ ಕ್ರಷಿಂಗ್ ಕೆಪಾಸಿಟಿನೂ ಹೆಚ್ಚಾಗಲಿಲ್ಲ, ಇದ್ದಂಥ ಕೆಪಾಸಿಟಿನೂ ಯುಟಿಲೈಸು ಕೂಡ ಆಗಲಿಲ್ಲ. ಅದಕ್ಕೆ ಯಾವ ಕಾರಣಕ್ಕಾಗೈತಿ ಏನು ಅದನ್ನ ಬಗ್ಗೆ ಹೆಚ್ಚು ವಿಚಾರ ಮಾಡ್ದ ಇದನ್ನ ಏನು ಮಾಡಿ ಇಲ್ಲಿ ಉಳಿಸ್ಕೊಳಕ್ ಸಾಧ್ಯ ಐತಿ, ಇದನ್ನ ಮತ್ತೆ ಯಥಾಸ್ಥಿತಿ ಮೊದಲ ಇದ್ದಂತ ಮೆರುಗು ಕೊಡಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಒಂದು ಹೊಸ ಪ್ರಯತ್ನ ಮಾಡತ್ತೇವು. ಸಮಾನ ಮನಸ್ಕರು ಇದರಲ್ಲಿ ರಾಜಕಾರಣ ಏನು ಬಂದಿಲ್ಲ, ಎಲ್ಲಾರನ್ನು ಕೂಡಿ ಈ ಫ್ಯಾಕ್ಟ್ರಿ ಉಳಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲರೂ ಕೂಡಿ ಮಾತಾಡಿ ನಿನ್ನಿಂದ ಇದಕ್ಕೊಂದು ಚಾಲನೆ ಕೊಟ್ಟಿದ್ದೇವೆ ಇವತ್ತು ನಾಮಿನೇಷನ್ ಮುಖಾಂತರ.
ಸರ್, ಈಗ ಇನ್ನೊಂದು ಈ ರೈತ ಸಂಘಗಳು ಮತ್ತೆ ಬೇರೆ ಬೇರೆ ಪ್ಯಾನೆಲ್ಗಳು ಮಾಡಿದ್ರಲ್ಲ ಸರ್, ಒಂದು ಆರೋಪ ಮಾಡ್ತಾವ್ರೆ ಸರ್. ವಿಶೇಷವಾಗಿ ಈಗ ನೀವಂತೂ ಮೊದ್ಲಿಂದನೂ ಇದಿತ್ತು ಸರ್, ಚಂದ್ರ ಹಟ್ಟಿಹೊಳಿ ಅವರು ಮೊದ್ಲಿಂದನೂ ಯಾಕೆ ಬರ್ಲಿಲ್ಲ, ಇವಾಗ ಯಾಕೆ ಬಂದಿದ್ದಾರೆ ಮತ್ತೆ ಅಂತ ಹೇಳ್ಬಿಟ್ಟು ಇದು ಆರೋಪ ಮಾಡ್ತಾರೆ ಸರ್.
ರಾಜಕಾರಣದಲ್ಲಿ ಅದನ್ನ ಮಾತಾಡೋದು ಬೇರೆ. ಈಗ ಆಲ್ಸೋ ಮೆಂಬರ್, ಈ ಕಾರ್ಖಾನೆ ಸದಸ್ಯರು 16,000 ಮಂದಿ ಎಲ್ಲರೂ ಮಾತಾಡಿದಾರ.
ಮಾತಾಡಿದಾರ. ಕೆಲವೇ ಜನ ಯಾರಿಗೆ ಆಸಕ್ತಿ ಐತಿ ಅವ್ರು ಮಾತಾಡ್ತಾರೆ. Every member has right. ಅವ್ನು ಬಂದಾಗ ಅವ್ನು ಮಾತಾಡ್ಬೇಕಂತೇನಿಲ್ಲ ಯಾರಾದರೂ. ಬಟ್ ಅದು ಅವಕಾಶ ಬೇಡ, ಅದಕ್ಕೆ ಪರಿಸ್ಥಿತಿ ಅನ್ನೋದು ಬಂದಾಗ ಎಲ್ಲರೂ ಮಾತಾಡ್ತಾರು, ಎಲ್ಲರೂ ಬರ್ತಾರೆ. ಅದರಲ್ಲಿ ಅವರು ಕೂಡ ಇದನ್ನ ಮಾಡ್ಬೇಕನ್ನುವಂತ ವಿಚಾರ ಇಟ್ಕೊಂಡು ಬಂದಿದ್ದಾರೆ. ಏನ್ ತೊಂದರೆ ಐತಿ?
ಈಗ ಸಾಕಷ್ಟು ಒಂದ್ ರೀತಿ ಸಾಲದ ಸುಳಿಗೆ ಸಿಲುಕಿದೆ. ಒಂದ್ ಕಡೆ ವಿಶೇಷವಾಗಿ ತಾವು ಪುನಶ್ಚೇತನಕ್ಕೆ ಒಂದ್ ರೀತಿ ಅನುದಾನ ತಗೋಬೇಕು ಅಂತ ಒಂದಿದೆ.
ಇವತ್ತು ಒಂದು ಪ್ರಯತ್ನ ನಡೆಯತೈತಿ. ಈಗ ಆಲ್ರೆಡಿ ಒಂದು ಹಂತದಲ್ಲಿ ಐತಿ, ಫೈನಾನ್ಸ್ ಅಲ್ಲಿ ಹೋಗಿ ನಿಂತೈತಿ. ನಮ್ಮ ಸಕ್ಕರೆ ಸಚಿವರು ಕೂಡ ಚೀಫ್ ಮಿನಿಸ್ಟರ್ ಜೊತೆ ಚರ್ಚೆನೂ ಆಗೈತಿ. ಅವ್ರ ಜೊತೆ ನನ್ನ ಕರ್ಕೊಂಡು ಹೋಗಿದ್ರು. ಅದನ್ನ ಮಾಡೋಣ, ಫೈನಾನ್ಸ್ ಕಳಿಸ್ರಿ, ಅದಕ್ಕೆ ಏನ್ ಸಾಧ್ಯ ಹೆಲ್ಪ್ ಮಾಡ್ತೇನೆ ಅನ್ನುವಂತ ಮಾತು ಕೊಟ್ಟಿದ್ದಾರೆ. ಯಾವ ಮೂಡ್ ಇಟ್ಟದಿ ಫೈನಾನ್ಸ್ ಡಿಪಾರ್ಟ್ಮೆಂಟ್.
ಎಲ್ಲಾ ರೈತರುಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಎಲ್ಲ ರೈತರಿಗೆ ಒಂದು ರಿಕ್ವೆಸ್ಟ್, ಒಂದು ಈ ಫ್ಯಾಕ್ಟ್ರಿನ ಉಳಿಸ್ಬೇಕನ್ನುವಂತ ಒಂದೇ ಒಂದು ಅಜೆಂಡಾದಿಂದ ಕೈ ಹಾಕಿ ಇದ್ದಂತ ಸದಸ್ಯರನ್ನ ಇಲ್ಲಿ ತಗೊಂಡಿದ್ದೀವಿ. ಅದು ಪ್ರಯತ್ನಕ್ಕೆ ಎಲ್ಲರೂ ಅದ್ರಾಗ ಸಹಕರಿಸಬೇಕು. ಅವರು ಕೂಡ ಒನ್ ಆಫ್ the ಮಾಲಕರ ನಾವು 16-17 ಸಾವಿರ ಶೇರ್ ಹೋಲ್ಡರ್ಸ್ ಅಂತಂದ್ರ ಬಹುತೇಕ ಒಂದು ಕಾಲದಾಗ ಒಂದು ಹಿಸ್ಟ್ರಿ ಇತ್ತಿದ್ರು. ಅದು 80ರ ದಶಕದಾಗ ನಮ್ಮ ಶೇರ್ ಹೋಲ್ಡರ್ಸ್ ಡೆಪಾಸಿಟ್ ಇದ್ದು, ಅದ್ರ ಬಡ್ಡಿಯಾಗ ತಗೊಂಡ ಎಲ್ಲ ಗೊಬ್ಬರ ಹಾಕ್ತಿದ್ರು ಮೊದಲ. ಅದು ಪೂಜೆಗೆ ಹೋಗೈತಿ. ಅದ್ರ ಮ್ಯಾಲ ಬಹುತೇಕ ಒಬ್ಬೊಬ್ಬನ ಶೇರ್ ಮೇಲೆ ಹಂಗ ಅಂದಾಜ್ ಇದನ್ನ ತೆಗೆದ್ರೆ ಒಂದ್ ಒಂದ್ ಒಂದು 1,25,000 ರೂಪಾಯಿ ಸಾಲ ಹೊಂಟತೈತಿ.
ಈಗ ಬಾಬಾಗೌಡ ಪಾಟೀಲ್ ಅವರ ಅಭಿಮಾನಿಗಳು ಸಾಕಷ್ಟು ಇದ್ದಿದ್ರು. ಅವ್ರಿಗೆಲ್ಲ ಅವ್ರ ವಿಶ್ವಾಸ ತಗೊಂಡು ಎಲೆಕ್ಷನ್ ಮಾಡ್ತೀರಾ?
ನಾವ್ಯಾರು?
ಹಾಂ ಸರ್.
ನಾವ್ಯಾರು?
ನೀವು ಅವ್ರ ಅಭಿಮಾನಿ ಸರ್? ಹಾಂ ಸರ್.
ನಾವು ಅವ್ರ ಅಭಿಮಾನಿಗಳ.
ಒಟ್ಟಾರೆ ಗೆದ್ದೇ ಗೆದ್ದ ಈ ಚುನಾವಣೆ.
ಅದೆಲ್ಲ ಮತದಾರರ ಮೇಲೆ depend. ಯಾರು ರೈತರು.
Bureau report Basavaraju, Janata Times7, Belagavi.